ಬಸವೇಶ ಬಂದು ಹೆಗಲ ಕೊಟ್ಟಿದ್ದ ನಗಕ.
ಹಾ ಹಾ.
ಮೈಬೂ ಸುಬಾನಿ ಶರಣ ಸತ್ತವರಿಗೆ ಎಬಸಿದ ಹುಟ್ಟಿದ್ವಾಪರ ಯುಗಕ.
ಜಿಯ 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 ಜಿ. ಹಾ.
ಕಣ್ಣಯ್ಯ ತನ್ನ ಪ್ರಾಣ ಹಚ್ಚಿದ್ದ ಫಣಕ, ಭಗವಂತ ಮೆಚ್ಚಿ ಇಳದ್ ಬಂದವನ ಗುಣಕ.
ಹಾ ಹಾ.
ಬುಡರೂರ ಖ್ಯಾತಯ್ಯ ತಿಪ್ಪಿಗೆ ಚಲ್ಲಿ ಝಳಕ ಮಾಡ್ದ ಭಗವಂತ ಕೊಟ್ಟ ಹಣಕ.
ಜಿಯ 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 ಜಿ. ಹಾ.
ಬುರುಡೂರ್ ಖ್ಯಾತಯ್ಯ ತಿಪ್ಪಿಗೆ ಚಲ್ಲಿ ಝಳಕ ಮಾಡದ ಭಗವಂತ ಕೊಟ್ಟ ಹಣಕ.
ಜಿಯ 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 ಜಿ.
ಸಂತ ತುಕಾರಾಮನ ಕೀರ್ತನಕ ಶ್ರೀಹರಿ ಮೆಚ್ಚಿ ಹುಸ್ಸಾದ ತನ್ನ ಮನಕ.
ಹಾ ಹಾ.
ಏ ಸಮುದ್ರ ನೀರ ಎಲ್ಲ ಅಗಸ್ತ್ಯ ಮುನಿ ಕುಡದ ಕೇವಲ ಮಾಡಿ ಮೂರೇ ಗುಟಕ.
ಜಿಯ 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 ಜಿ.
ಸಿದ್ದರಾಮ ಜಗದ ಸರ್ವರ ಕೊಳ್ಳಕ.
ಹೌದು.
ಮಲ್ಲಯ್ಯ ಒಲಿತ ಜಗದಾಗ ಬಿತ್ತು ಬೆಳಕ.
ಹಾ ಹಾ.
ಸತ್ಯಕ್ಕಾಗಿ ಮಾಮ ಹಶನಿ ಹುಶನಿ ಪ್ರಾಣ ಕೊಟ್ರು ರಣರಂಗದ ಸ್ಥಳಕ.
ಜಿಯ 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 ಜಿ.
ಅಂದೆವಾಡಿ ಡಾಕ್ಟರ್ ಮಲ್ಲೇಶ ಮುದಕ.
ಹೌದು.
ವಿದ್ಯಾದ ಖಣಿ ಬೆಳೆಸಿ ಇಟ್ಟಿದ್ದ ಬದಕ.
ಹಾ ಹಾ.
ಉಸ್ತಾದ ಗೈಬಿದ ಬಲುಷರಿಗೆ ಬರುವಾದ ಮತ್ತೊಂದು ಚಿಂತಿಯಾದ
ಜಿಯ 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 ಜಿ.
ಉಸ್ತಾದ ಗೈಬಿದ ಮನುಷ್ಯರಿಗೆ ಬರುವಾದ ಮತ್ತೊಂದು ಚಿಂತೆಯಾದ.
ಜಿಯ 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 ಜಿ. ಆ.
ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಹೆಣ್ಣು ಮಗಳದು ಗದ್ದಲ ಏಳತು.
ಹ್ಯಾಂಗ ಎದ್ದದ್ರಿ?
ಈಕಿ 77 ಸವಾಲ ತಮ್ಮ ತಂದಾಳ ಬಿಸಲಾಗ.
ಹೌದ್ರಪ್ಪ.
ಇದು ಸವಾಲ ಹೇಳಿ ದೇವರ ಪದ ಹಾಡಬೇಕಿದರಾಗ, ನೀನು ಹೇಳಲಿಕ್ಕ ನಿನಗ ಬಿಡುವುದಿಲ್ಲ ಅಂತಾಳ ನನಗ. ಮತ್ತ ಅದುವ ಮುಗಿದ ಕೂಡಲೇ ಗಂಡ ಬ್ಯಾಟಿಗೆ ನಡೆದಿದ್ದ. ಬ್ಯಾಟಿಗೆ ಹೋಗಾಗ ಕರಾರ ಒಂದ ಹೊಗಶಾಳಿದರಾಗ.
ಜಿಯ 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 ಜಿ.
ದಿನ ಬ್ಯಾಟಿಗೆ ಹೋಗಿ ಇವ ಬ್ಯಾಟಿ ಇಲ್ಲದೆ ಬರುತ್ತಿದ್ದ ಅಂತ.
ಹೌದು ಹೌದು.
ಒಂದ ದಿವಸ ಬ್ಯಾಲೆಳ ಅವಮ್ಮ ಕರಾರ ಮಾಡ್ತಾಳ ಅವಾಗ.
ಏನ್ ಮಾಡ್ತಾರ್ರಿ?
ಮೌಲ ಸಾಹೇಬ್ರ, ನೀವು ಬ್ಯಾಟಿಗೆ ಹೊಂಟಿರಿ, ತಪ್ಪಿಲ್ಲಿದರಾಗ. ನಂದು ಒಂದು ಕರಾರ ಐತಿ, ಬುತ್ತಿ ಕಟ್ತೀನಿ ನಿನಗ. ಇವತ್ತ ನೀನು ಬ್ಯಾಟಿಗೆ ಹೋಗಿ ಬ್ಯಾಟಿ ಇಲ್ಲದೆ ಬರಬಾರ್ದು, ಸತ್ತಿದ್ದು ಜೀವಂತ ಇದ್ದಿದ್ದು ತರಬಾರದಾವಾಗ.
ಜಿಯ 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 ಜಿ.
ಸತ್ತಿದ್ದು ತರಬಾರ್ದು, ಮತ್ತ ಜೀವಂತಿದ್ದು ತರಬಾರ್ದು.
ಹೌದು ಹೌದು.
ಹೆಂಗ್ರಪ್ಪ ಇದು?
ಮತ್ತ ಬ್ಯಾಟಿ ಇಲ್ಲದೆ ಮನೆಗೆ ನೀನು ಬರಬ್ಯಾಡ ಆವಾಗ.
ಹೌದು, ಖರಾರೆ ಮಾಡ್ಯಾರಲ್ಲ.
ಇನ್ನ ಏನ ತಂದ ಕೊಡಬೇಕು ಈ ಬ್ಯಾಲೆಳ ದಬಳೀಗ? ಈಕಿ ಬೆರಿಕಿನೇ ಕಾಣ್ತಾಳೆ ಅಣ್ಣ ಕರ್ನಾಟಕದಾಗ. ಸತ್ತಿದ್ದು ತರಬಾರ್ದು, ಜೀವಂತಿದ್ದು ಎರಡೂ ತರಬಾರ್ದು ಅಂದ್ರ ಏನ ತಂದ ಕೊಡತಾನ ತಿಳ್ಕೋ ಹುಚ್ಚ ಮಂಗ.
ಜಿಯ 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 ಜಿ.
ಏನು ಬ್ಯಾಟಿ ತರಬೇಕಂದ್ರ ಅವ ನೋಡು ತಂದಾನ ಏನು?
ಏನ್ ತಂದ್ರಪ್ಪ?
ಅವ ಕೌಂಸಗದ ತತ್ತಿ ತಗೊಂಡು ಬಂದು ಕೊಟ್ಟ ಇವಳೀಗ.
ಹೌದು.
ಅದು ಸತ್ತಿಲ್ಲ ಜೀವಂತ ಇಲ್ಲ ತಮ್ಮ ತತ್ತಿ ಆವಾಗ, ಅದು ಮರಿಗಿಟ್ರ ಜೀವಂತ ಆಗತೈತಿ ಆವಾಗ.
ಹಾ
ಹಂಗೆ ಬಿಟ್ರ ಸಾಯ್ತೈತಿ, ಮರಿಗೆ ಇಟ್ರ ಹೊಣತೈತಿ, ಸತ್ತಿಲ್ಲ ಜೀವಂತ ಇಲ್ಲ ತತ್ತಿ ಜಗದಾಗ.
ಜಿಯ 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 ಜಿ.
ನಿನ್ನ ವಿಷಯ ಕೇಳಿದಿಲ್ಲ ಅಂತ ಹೊಳೆ ಪಾಳೆ ಬರಲಿಲ್ಲ ನನಗ.
ಹೌದು ಹೌದು.
ನಿಮಗ ಕಿವಿ ಕೇಳ್ತೈತಿಲ್ಲ ಜಗಳ ತಗದಳ ಜಾತ್ರ್ಯಾಗ. ಇನ್ನ ನಂದು ಒಂದ ವಿಷಯ ತಮ್ಮ ತರ್ತೀನಿ, ಅದರಾಗ ಒಂದ ವಿಷಯ ಕೇಳ್ತೀನಿ ಬ್ಯಾಲಳದವಳೀಗ. ಅಂದ್ರ ಎಲ್ಲ ಹಸರಾಗಿ ಕಂಬಕ್ಕ ಮಲಿ ಬಂದು ಬಂದ ಬೀಗರು ಬಸರ ತಮ್ಮ ಆಗ್ಯಾರಾವಾಗ.
ಜಿಯ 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 ಜಿ.
ಹಿಂಗ ಅಂದ್ರ ಏನೋ ನನಗ ಸಾರಿ ತಿಳಿಸಬೇಕು ಅಂದ್ರ ನೀನು ಒಂದ ನನಗ ಎಂದ ಕೇಳಿದಿ ಅಂದಾಗ, ಈಗ ನಾನು ಒಂದ ನಿನಗ ಪ್ರಶ್ನೆ ಕೇಳಿ ಅದರಾಗ ನೀನು ಉತ್ತರ ಕೊಡಬೇಕು ನೋಡ ಪಾಳೆ ಬಂದಾಗ.
ಹೌದಲ್ರಿ.
ಅದಕ್ಕೆ ಹೆಂಗೈತಿ, ಆಕಿ ಬ್ಯಾಟಿಗೆ ಕಳ್ಸಾಗ ಈಕಿ ಬುತ್ತಿ ಕಟ್ಟಿ ಕೊಟ್ಲತ್ ನನಗೆ.
ಹೆಂಗ ಆಗ್ತದ್ರಿ? ಹೌದಲ್ರಿ.
ಈ ಬುತ್ತಿ ಕಟ್ಟಿ ಕೊಡಾಗ ಸತ್ತಿದ್ದು ತರಬೇಡ, ಜೀವಂತಿದ್ದು ತರಬೇಡ, ಬ್ಯಾಟಿ ಇಲ್ಲದೆ ಮನೆಗೆ ಬರಬೇಡ ಅಂತಂದಿನಿ. ನೀ ಏನು ತಂದು ಕೊಡ್ತಿ, ಬ್ಯಾಟಿ ತಂದು ಕೊಡು ಅಂತ ಹೇಳ್ಯಾರ.
ಹೌದಲ್ರಿ, ಹೇಳ್ತಾರ.
ಅವ ತತ್ತಿ ತೊಗೊಂಬಂದು ಕೊಡಬೇಕು.
ಹೌದು ಹೌದು.
ತತ್ತಿ ಸತ್ತಿಲ್ಲ, ಜೀವಂತಿಲ್ಲ, ಅದು ಮರಿಗಿಡು ಮರಿ ತೆಗಿತದ, ಹಾಗೆ ಬಿಡು ಸಾಯ್ತದ.
ಯಾವಾಗ ಇಲ್ರಿ.
ಅದು ಸತ್ತಿಲ್ಲ ಜೀವಂತಿಲ್ಲ ತತ್ತಿ.
ಹೌದಲ್ರಿ.
ನಿನಗೆ ಸಂಶಯ ಬಂದ್ರೆ ಮತ್ತೆ ಹೊಳ್ಳಿ ಇನ್ನೊಂದು ಪಾಳ್ಯಾಗ ಮತ್ತೆ ಕೇಳಿ.
ಹೌದು ಹೌದು.
ಇದಕ್ಕೆ ಬಿಟ್ಟು ಬೇರೆ ಏನ್ರಿ ಅಂತಂದ್ರೆ ಮತ್ತೆ ನೀ ಹೇಳು, ಹೌದಲ್ಲ?
ಹೌದು
ಈಗ ಯಾಕಂದ್ರೆ ನನ್ನ ಪ್ರಶ್ನೆಗಳು ಎಲ್ಲ ಹೇಳುತ್ತಕ ನೀ ದೇವ್ರ ಪದ ಹಾಡಬೇಡ ಅಂತ ಕರಾರು ಮಾಡ್ಯಾಳ ನಾನು.
ಕರಾರ್ ಮಾಡ್ಯಾರಿ.
ಇರಲಿ, ಇದು ಪ್ರಶ್ನೆಗಳ ಉತ್ತರ ಮುಗಿದ ನಂತರ ದೇವ್ರ ಪದ ಹಾಡ್ತೀನಿ ನಾ.
ಹೌದು.
ನೀನು ಹಾಡು, ನಿನಗೇನು ಬೇಡ ಅನ್ನಂಗಿಲ್ಲ. ಆದ್ರೆ ಮತ್ತೇನು ತೆಗೆದಾಳ, 77 ಸವಾಲುಗಳು ಒಪ್ಪಿಲೆ ಕೇಳ್ತೀನಿ, ತಪ್ಪದೆ ಹೇಳೋ ಕಡಿತಾನ ತಂದು ಕೂಡಲೇ ಅವ ಸೂರ್ಯನ ಕುರ್ಸಲೆ ಅವ ಒಂದು 20 ಕೇಳ್ತಾನ.
ಏನ್ ತೆಗ್ದಾರ್ರಿ?
ಅದ್ರ ನಡ್ಬರ್ಕ್ ಒತ್ತಾಟ ಹೇಳಿ, ಒತ್ತಾಟ ಹೇಳ್ಕೊತ ನಿಂದಿರ್ಲಾಕ ನಿಮ್ಮ ಬಿಸಿಲಾಗತ್ತೆ.
ಹೌದಲ್ರಿ. ಹೌದು ಹೌದು.
ಅದಕ್ಕೆ ಹೆಂಗೈತಿ, ಭೂಮಿ ತಾಯಿಯ ತವ್ರ ಮನಿ ಯಾವ್ರ, ಗಂಡನ ಮನಿ ಯಾವ್ರಣ್ಣ, ಆಕಿಗೆ ಯಾರು ಮಾಡ್ಯಾರ ಲಗ್ನ, ಭೂದೇವಿ ಲಗ್ನಕ್ಕೆ ಯಾರ್ಯಾರು ಬಂದಾರ, ಖರ್ಚ ಎಷ್ಟು ಆಗ್ಯದ ಹಣ, ಈ ಪದ ಕೇಳಿ ಎಷ್ಟೋ ಮಂದಿ ನನ್ನ ಕೈಯಾಗ ಓಡಿ ಹೋಗ್ಯಾರ, ಇವ ಯಾರು ನಿಂದಿರ್ತಾನ ನನ್ನ ಮಸಮಾಳ ಮೌಲಾ ಸಾಬತ್ ಈಕಿ ನನಗೆ ನನ್ನ ಕೈಯಾಗ ನಿನ್ನಂಥವು ಎಷ್ಟೋ ಹೋಗ್ಯಾವ ಲಂಕಾ ಸೇಲ್ ಮಾಡ್ಕೊಂಡು ಕೇಸ.
ಹೌದು. ಹೌದಲ್ರಿ. ಹೌದು ಹೌದು.
ಅದಕ್ಕೆ ಏನಾಗ್ಯದ ಆಕಿಗೆ ಇದ್ರದ್ದು ಉತ್ತರ ನೀ ಮಾಡಿ ನಿನ್ನೆ ನಾ ಕೇಳಿನಿ ಸತ್ಯದ ಬ್ಯಾಟಿಗೆ ಹೋಗಿದ್ದತ್ತ ಅದನ್ನು ಕೇಳಲ್ಲ.
ಏನಾಗ್ಯದ್ರಿ?
ಮತ್ತು ನೀನು ಕೇಳ ಹೊಳ್ಳಿ ಕೇಳಾಕಿ ಹೊಳ್ಳಿ ಕೇಳಲ್ಲ ಅಂದ್ರೆ ನಾನು ಪಾಳೆ ಬಂದಿಲ್ಲ, ಪಾಳೆ ಬಂದದ ಹೇಳಿ ನಾ ಹಿಂಗೈತತ್ತ.
ಹೌದು ಹೌದು
ಯಾಕಂದ್ರೆ ನಿನ್ನ ಬಾಕಿ ಏನ್ರೆ ಉಳಿದು ಅಂದ್ರೆ ಹೋಗುತ್ತಾನ ಏನೋ ನಾಲ್ಕರ ತನ ಕೇಳಿ.
ಹೌದು
ಆಕಿ 1000 ಕೇಳಿದ್ರೆ ನಾ ಹೇಳ್ಬೇಕತ್ತ, ನಾ ಒಂದು ಕೇಳಬಾರ್ದತ್ತ ಆಕಿ.
ಹೌದಲ್ರಿ ಅಂತಾರ.
ಯಾವ ಬೋಸಡಿ ಮಗ ಬರ್ದಿರ್ಬೇಕಿದು, ಯಾವ ಪುರಾಣದಾಗರೆ ಒಂದು ಬರ್ದಿರ್ಬೇಕು ಇದು.
ಹೌದು ಹೌದು.
ಇದೊಂದು ಆಟ ಹೂಡಿಬಿಡ್ತಾವೆ ಈ ಹೆಣ್ಣಾಡು. ಏನು ಮಾಡ್ತಾವೆ, ನಾವೇ ಕೇಳೋರು ನೀವೇ ಹೇಳ್ಬೇಕು.
ಹೌದಲ್ರಿ.
ಕೇಳೋದು ಸರಳ ಐತಿ, ಹೇಳೋದು ಬಿರಿ ಐತಿ.
ಹೌದಲ್ರಿ.
ಅದಕ್ಕೆ ಇವು ಸರಳ ಮಾಡ್ಕೋತಾವು, ದಾರಿ ಸರಳ ಮಾಡ್ಕೊಂಡು ನಿಂತು ಬಿಡೋದು, ಹಿಂಗೆ ಕೇಳ್ಕೊತ ನಿಂತು ಬಿಡೋದು. ಕೇಳೋದು ಭಾಳ ಬಿರಿ ಐತಿ, ಇದು ನಿಂತು ಹೇಳ್ಬೇಕಲ್ಲ.
ಹೌದಲ್ರಿ.
ಅದಕ್ಕೆ ಈಕಿಗೆ ಏನದ ಶಂಬೋರ ಕೇಳಿ ಅಂತ ಹೇಳ್ಯಾನತ್ತ ಅವ್ರ ಗುರುವ.
ಹೌದಲ್ರಿ ಹೇಳ್ತಾರ.
ಈಕಿಗೆ ಬಿಟ್ಟು ಈಕಿನ ಕಲಸ್ದವಂಗೆ ಜಡಿಬೇಕತ್ತಿ ನಾ ಹಿಡಿದು.
ಹೌದು ಹೌದು.
ಇವ್ರು ಏನು ಮೂರು ಮಂದಿಗೆ ಜಡಿಲೆ
ಏ ಮೊದಲವರಿಗೆ ಇಬ್ಬರಿಗೆ ಹಿಂದಿನವ್ರಿಗೆ ಜಡಿಬೇಕ್ರಿ, ತಾಳಿನವನಿಗೆ ಸೂರ್ಯನವನಿಗೆ.
ಏನಾಯ್ತು ಶರಣು, ಹಿಂತಕ್ಕೆ ಒಬ್ಬಾಕಿ ಗರ್ತಿದ್ಳು.
ಅದು ಹೆಂಗ್ರಿ ಮಾಸ್ತರ?
ಈಕಿದ ಮ್ಯಾಗೆ ಹೇಳ್ತೀನಿ ಒಂಜಾರ ಮಬ್ಬ ಅಂತಂದು.
ಹೌದು ಹೌದು.
ಹಿಂತಕ್ಕೆ ಒಬ್ಬಾಕಿ ಗರ್ತಿದ್ಳು, ಒಂದು ಮನೆಗೆ ಮಾಡಿಕೊಟ್ಟಿದ್ರು.
ಹೌದು.
ಮಾಡಿಕೊಟ್ರು ಒಂದು 4-5 ಮಕ್ಕಳು ಹಾಡಿದ್ಳು. ಮುಂದೆ 10 ವರ್ಷಿಗೆ ಗಂಡ ಸತ್ತ.
ಇದು ನಾವು ಹೊಸ್ತ ಕೇಳಗತ್ತೇವೆ ಮಾಸ್ತರ.
ಕೇಳಿ ಮುಂದಿದು, ಗಂಡ ಸತ್ತ 10 ವರ್ಷಿಗೆ ಬಸರಾಳಕಿ.
ಹೌದು ಹೌದು. ಹೌದಲ್ರಿ.
ಅವರ ಅಂತವ್ ನನಗತ್ರು, ನಮ್ಮ ಅಣ್ಣ ಸತ್ತ 10 ವರ್ಷ ಆಗೈತಿ, ನಮ್ಮ ಇನ್ನು ಈಗ ಹೊಟ್ಲೆದಾಳ ಅಂದ್ರೆ ನಾವು ಆಸ್ತಿ ಕೊಡಂಗಿಲ್ಲ ಈಗ ಹತ್ತು ಇವ್ರು ಅಂತ.
ಹೌದಲ್ರಿ ಅಂತಾರ.
ಇವು ಇಬ್ರು ಎರಡು ಕೂತ ಕರಿಬಾಲೆ ಮಂಗೆ, ಅದೊಂದು ಕೂತ, ಎರಡು ಕರಿಬಾಲೆ ಮಂಗೆನೇ ಅದಾವು <laughs> ಎರಡು.
ಹೌದು ಹೌದು. ಹೌದು.
ಇವು ಏನು ಮಾಡೋದು, ಇದೇನು ದೊಡ್ಡ ಮಾತು ಮೌಲಾ ಸಾಬ್ರ ಸಂಗಟ ಹಾಡೋದು ಅಂದಿವ.
ಹೌದಲ್ರಿ.
ನಡಿ ಹೇಳ್ತೀನಿ ಉತ್ತರನ ಅಂದಳಕಿ.
ಹೌದು.
ಇವ್ರು ಕಲಿಸ್ಕೊಂಡು ತೊಗೊಂಬಂದ್ರು, ಅಲ್ಲವ ಗಂಡ ಸತ್ತು 10 ವರ್ಷ ಆಗೈತಿ, ನೀ ಈಗ ಹೊಟ್ಲೆದಿದ್ದಿ, ಗಂಡ ಇಲ್ಲದೆ ಹೆಂಗೆ ಆದೇವ ಅಂತ ಊರಾನ ಹಿರಿಯರು ಕೇಳೋರು.
ಹೌದಲ್ರಿ ಕೇಳ್ತಾರ.
ಈಕಿ ಬಂದ್ರು ಉತ್ತರ ಹೇಳಕ್ಕ, ಐ ನನ್ನ ಗಂಡ ಸತ್ತು 10 ವರ್ಷ ಆದ್ರೆ ಏನಾಯ್ತ್ರಿ, ನಮ್ಮ ಊರಾನ ಗಂಡಸರು ಹೊರ್ತರು ಸತ್ತಾರ ಏನ್ರಿ ಅಂದ್ರೆ ಈಕಿ.
ಏನಂತಾರ್ರಿ ಅವಾಗ ಇವರು? ಹೌದಲ್ರಿ.
ಇಂಥವು ಹೇಳು, ಇಂಥವು ಹೇಳಿದ್ರೆ ಅಂದ್ರೆ ಉದ್ಧಾರ ಆತಾವ ಅಯ್ಯೋ.
ಏ ಆಗಲ್ಲಲ್ರಿ ಮಾಸ್ತರ.
ಚಲೋ ಕಲಸಿರಿ ಇಬ್ಬರು ಈಕಿಗೆ ಎಲ್ಲರೂ ಒಯ್ದು ಮುಣುಗಿಸಿರಿಕಿ ಯಾವ ಹಳ್ಯಾಗಾರ ಒಯ್ದು ಕಿಸಿಕಿ.
ಹೌದು ಹೌದು.
ಅದಕ್ಕೆ ಬಂದು ನಿಂತು ಕೆಸಿಂದ ಕೇಳಾಕತ್ತಾಳ. ಅಷ್ಟೇ ಒಂದು 10-12 ಪ್ರಶ್ನೆ ಕೇಳ್ತಾರೆ ಎಲ್ಲ ಊರಾಗ.
ಹೌದು.
77 ಕೇಳಾರ, ಮತ್ತು ಅವ ಒಂದು 20 ಕೇಳ್ತಾನಂದ್ರೆ ಹೆಂಗೆ ಇದು ವಿಚಾರ ಮಾಡ್ಕೋರಿ. ಕೇಳೋದೊಂದು ಪ್ರಶ್ನೆಯಾರ ನೆನಪಿರ್ಬೇಕು ಇಲ್ಲಿ ನಮ್ಗೆ ಕೇಳೋದ್ರಿ.
ಹೌದಲ್ರಿ.
ಮತ್ತು ಅವು ಬೇರೆ ಯಾವ ಅದ್ರ ಇದ್ದು ಅಂದ್ರೆ ಓಡಿ ಹೋಗೋ ಹೋಗಾವ, ಮತ್ತೆ ಏನು ಮಾಡ್ಬೇಕು ಅವು?
ಹೌದು ಹೌದು.
ಯಾಕೆ ತಿಳ್ಕೊ, ಪ್ರಶ್ನೆನೇ ನೆನಪಿಳಂಗಿಲ್ಲ. 77 ಅಂದ್ರೆ ಪ್ರಶ್ನೆ ಕೇಳಿದ್ರೆ ಪ್ರಶ್ನೆ ನೆನಪಿಳಂಗಿಲ್ಲ, ಉತ್ತರ ಯಾವಾಗ ಹೇಳ್ಬೇಕು ನಾವು?
ಹೌದು.
ಅದು ಕೇಳೋದಂದ್ರೆ ಸರಳ ಅಂತ ಪದ ಕೇಳೋಕೆ ಚಾಲು ಮಾಡಿಬಿಟ್ಟಾಳ. ಅದು ಯಾಕಂದ್ರೆ ಕೆದರಿ ಖಾರ ಹಾಕೊಂಡು ನಿಂತಾಳ ಅಂದ್ರೆ ಈಕಿದು ಪೂರಾ ನೀರಿಗೆ ಹಚ್ಚುತ್ತಾನ ದೇವ್ರ ಪದ ಹಾಡಂಗಿಲ್ಲ. ಹಿಂದಗಡೆ ಹಾಡ್ತೀನಿ ಲತಾ ಸೆಲ್ಲಿಂಗ್ ಅಂದ್ರೆ ಆಗ್ಲಿಕ್ಕೆ ಎಲ್ಲಿಂಗ್ ಮುತ್ತನ ಆಗ್ಲಿಕ್ಕೆ ಹಿಂದಗಡೆ ಹಾಡ್ತೀನಿ. ಇದ್ರ ಉತ್ತರ ಬಿಡುತ್ತಾನ ಮಾಡ್ತೀನಿ ಮೊದಲು ಈಕಿದು.
ಪೂರ ದಂಡಿಗೆ ಹಚ್ಚ ಬಿಡ್ರಿ ಮಾಸ್ತರ್ ಇವ್ರಿಗೆ, ದಂಡಿಗೆ ಹಚ್ಚ ಬಿಡ್ರಿ ಪೂರ.
ಇದು ಇಲ್ಲಿಗಂತ ದಂಡಿಗೆ ಹತ್ಲಿಕ್ಕೆ ಅಂದ್ರೆ ಮುಂದಿನೂರಾಗ ಹಿಂಗೆ ಕಾಡ್ತಾವ ಇವು.
ಹೌದು ಹೌದು.
ಯಾಕೆ ತಿಳ್ಕೊ, ಈಗ ಯಾವಾಗ ಏನು ಹಾಡಬೇಕು ಅನ್ನೋದು ಪ್ರಜ್ಞೆ ಬೇಕಿಲ್ಲ ಜರಾರಿ.
ಹೌದಲ್ರಿ.
ಒಂದು ಅದ್ರಾಗ ಒಂದು 10 ಕೇಳ್ರಿ, 10 ಪ್ರಶ್ನೆ ಕೇಳ್ರಿ. 77 ಕೇಳಿದ್ರೆ 3 ತಿಂಗಳು ಹೇಳಲಕತ್ತವ ಅಂತ ನಾನು ಇಲ್ಲೇ ನಿಂತು 3 ತಿಂಗಳು ಹೇಳ್ಕೋತ ನಿಲ್ಲಕತ್ತವ ಅಂತಾನು.
ಅವ ಅಂತಾನಲ್ರಿ.
ಯಾಕಂತ ತಿಳ್ಕೊ, ಮಾತಾಡೋದು ಭಾಳ ಸರ ತಮ್ಮನ್ನ ಒಂದೇ ಕೇಳಿದೆ ಅಂದ್ರೆ ನೀವು ನಿಂದ್ರಂಗಿಲ್ಲ.
ಹೌದು ಹೌದು.
ನಾನು ಕೇಳಿ ನಿಮ್ಗೆ ನೆನ್ಪಿಡುವರಿ.
ಏನು ಕೇಳಿನಿ ಅಂದ್ರೆಲ್ಲ ಹಸರಾಗಿ ಕಂಬಕ್ಕೆ ಮಲಿ ಬಂದು ಬಂದು ಬೀಗರು ಬಸರಾಗ್ಯಾರ ಅಂತ ಹೇಳಿ ನಾ.
ಹೌದಲ್ರಿ, ಹೇಳಿರಿ.
ಅವ್ರು ಬಂದು ಬೀಗರು ಬಸರಾಗೋದ್ರ ಇವ್ರಿಬ್ಬರಿಗೆ ಕರ್ಕೊಂಡು ಹೋದೆ ನಾ ಅಲ್ಲಿಗೆ.
ಹೌದು ಹೌದು.
ಅವ್ರು ಕರ್ಕೊಂಡು ಹೋಗೋದ್ರ ಇವ್ರಿಬ್ರು ಬಸರಾದ್ರೆ ಹಿಂದಿನವರು.
ಹೌದಲ್ರಿ.
ಇವ್ರು ಬಾಣತನ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದಿಂದ.
ಹೌದು ಹೌದು.
ಯಾಕಂತ ತಿಳ್ಕೊ, ಇದು ಸಾಧಾರಣ ವಿಷಯ ಇಲ್ಲ. ನಮ್ಮ ತೋಟದ ಶಿವರಾಯ ಕಾಕಾರ ಹೇಳ ಮಸಿಮಾಳದಾಗ ನಮ್ಮ ಶಿವರಾಯ ಸಾವ್ಕಾರ
ಹೌದಲ್ರಿ, ಹೇಳ್ತಾರ.
ಹಾಡಿದ್ರಂದಾಗ ಆಯ್ತು.
ಆತು ಹಂಗೆ ಹಾಡ್ತಾರೆ, ಹಾಡ್ಲಿ ಅವ್ರು ಹೆಂಗೆ ಹಾಡ್ತಾರೆ. ನಾವು ಅವರು ಅಂತ ಕೇಳ್ಯಾರಲ್ಲ, ನಾನು ತತ್ತಿದ್ದು ಅದು ಸತ್ತಿದ್ದು ತರಬಾರ್ದು, ಜೀವಂತಿದ್ದು ತರಬಾರ್ದು.
ಕೇಳ್ಯಾರ, ಯಾವಾಗ ಹೇಳಿದಾರ.
ನೀವು ಇದು ಬರೋಬ್ಬರ ಸುದ್ದಿ ಮಾಡಬೇಕು. ಯಾರು ಬಸರಾದರೂ ಯಾರು ಅದಕ್ಕೆ ಬಂತು.
ಹೌದು.
ಏ ಬಪ್ಪಾರ ಕವೇಶ್ವರನೆಂದು ತಿಪ್ಪಲ ಮಾಡಿ ನಿತ್ತಿ ಬಂದುವ
ಹೌದು.
ಅಲ್ಲಲೆ ಬಾಪು ಅಂದ್ರ ಕಪ್ಪಿ ಮರಿ ಹುಲಿಯಾದೀತೇನ. ಜಪ್ಪುಸಿ ಕೇಳು ನೆಪಿಗೆ ಬಂದೈತಿ ತಿಳಿಸಿ ಹೇಳುವೆ ನಾ ಸಪ್ಪಿ ಸುಲದ ಹೋಗು ಮರಿಗಳೆಲ್ಲ ತಿಳಿದಿದ್ದೀನಿ ಏನ. 77 ಸವಾಲಗಳು ಅಪ್ಪಿಕೊಂಡು ಜವಾಬ್ ಕೇಳುವ ಅಪುಟ ನಾಡಿಗೆ ಬ್ಯಾಸರ ಹಿಡಿಸಿದಿ ಹೆಂಗಸ ಜ್ಞಾನ ನಿನ್ನ ಜೀಬ್ರಿ ಕಿತ್ತಿ ಕಳಸತೀನಿ ಇಲ್ಯಾಕನ ಮಾನ.
ಹೌದು ಹೌದು. ಜಿಯಾ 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 ಜಿ
ಎಲ್ಲ ಶಾಸ್ತ್ರ ಬಲ್ಲವನೆಂದು ಮಲ್ಲಿ ನಿನಗ ಹೇಳಿಲ್ಲ ಬಂದುವ.
ನಾವೇನು ಹೇಳಿಲ್ರಿ, ಅವರೇ ತೆಗ್ದಾರ.
ಹೇ ಬೈಲಿಗೆ ಮೂರು ಕಾಲ ಭೂತ ಭವಿಷ್ಯ ವರ್ತಮಾನ.
ಹೌದು, ಹೋದ್ರಲ್ಲ ಅವ್ರು ಎದ್ದು.
ಬೈಲಿಗೆ ಬೈಲ ಸ್ವಯಂ ತಾನೇ ಅವನೇ ನಿಶೂನ್ಯ ನಿರ್ಗುಣ. ಮಲ್ಲಿ ಭೂಮಿ ನೀರಿನ ತಲಿ ಮ್ಯಾಗ ಆಗ್ಯದ ನಿರ್ಮಾಣ. ಈ ಸಕಲ ಜಲವೇ ಮೊದಲ ಜಲದ ಮೇಲೆ ಊರದ ಕಾಲ.
ಹೌದು.
ಏ ಭೂಮಿ ನಾಭಿ ಕಮಲ ಹಲಾಲ್ ಮಕ್ಕ ಪಟ್ಟಣ ನಿನ್ನ ಭೂಮಿಗೆ ಮೇಘರಾಜ ಗಂಡಾರ್ಲೇನಾ.
ಅಲ್ಲೇನಾ ಜಿಯಾ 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 ಜಿ
ಬ್ರಹ್ಮ ವಿಷ್ಣು ರುದ್ರ ಈಶಾ ಸದಾಶಿವ ಶ್ರೀ ಗಣೇಶ.
ಅವ್ರು ಏನು ಮಾಡಿದ್ರಿಪ್ಪ?
ಏ ಪಂಚಶಕ್ತಿ ಕೂಡಿಸಿ ಮಾಡ್ಯಾರ ಭೂಮಿಗೆ ಲಗ್ನ.
ಹೇಳವ್ವ ತಂಗಿ.
72 ಕೋಟಿ ಗಣ ಖರ್ಚಿಗೆ ಬಂದೈತಿ ಹಣ. ಇಲ್ಲಂದ್ರ 7 ಜನ್ಮ ದುಡಿದು ನೀನು ಮುಟ್ಟಿ ಸರೀಣ.
ಹಾ
ಅಂತರ್ಜ್ಞಾನಿ ಅಗ್ನಿಗೆ ಚಳಿ ಮಹಾಪ್ರಮಾಣ ಬೀಸಿ ಗಾಳಿಯ ಸೂರ್ಯಗ ತೇಜ ತರ್ತದ ಬೋಳಿ ಕೇಳು ಗುರುಗಳನ ನುಡಿಯ ಸುಳ್ಳಂದ್ರ ಹಿಡದ ನಿನ್ನ ಜುಟ್ಟ ಬೋಳಸೇನ.
ಜಿಯಾ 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 ಜಿ
ಗಾಳಿ ಹುಟ್ಟೈತೆ ಆಕಾಶ ತತ್ವದಲ್ಲಿ, ಗಾಳಿ ಸುಂಕ ಆದ್ರ ಎಲ್ಲಿ ಆಕಾಶದಲ್ಲಿ ಸುದ್ದಾಗತೈತಿ ಹುಟ್ಟಿದಲ್ಲಿ
ಆಲಿಯಾ ಆಲಿಯಾ
ಹವದು ಹುಟ್ಟಿದಲ್ಲಿ ಅದರ ಹೊರತ ಜಾಗ ಇಲ್ಲ ಎಲ್ಲಿ, ಜಾಗ ಇಲ್ಲ ಎಲ್ಲಿ.
ಆಲಿಯಾ ಜಿಯಾ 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 ಜಿ.
ರಾಜರೊಳಗ ಯಾವ ರಾಜ ಜಗದಾಗ ದೊಡ್ಡವಂದಿ
ಹೌದು ಅಂದಾರಿ.
ಹೌದು ಹೌದು.
ಅಲ್ಲ, ತಳಗಿನ ರಾಜರ ತಗೊಂಡ ಏನ ಸುಡುತಿ ಹುಚ್ಚಮಂಗ.
ಮತ್ತೆ ಹ್ಯಾಂಗ್ರಿ?
ಇವು ಮಂದಿ ದುಡ್ಡ ತಿಂದು ರಾಜ ಆಗ್ಯಾವು ಜಗದಾಗ, ಮೊದಲ ಮೇಘರಾಜ ಬರ್ಬೇಕು ನೋಡ ಭೂಲೋಕದ ಒಳಗ.
ಹಾಯ ಹಾ
ಮೇಘರಾಜ ಬರ್ಲಿಕ್ಕಂದ್ರ ತಳಗಿದ್ದ ರಾಜರೆಲ್ಲ ಪೋತ ರಾಜ ಆಗುವುದು ಬರತದಾವಾಗ.
ಜಿಯಾ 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 ಜಿ.
ಹೆಣ್ಣು ಮಗಳು ಗರ್ಭವತಿ ಆದ ಸಮಯದಾಗ
ಅವಾಗ ಏನಾಯ್ತ್ರಿ?
ಆಕಿ ಏನ ಹಡಿತಳ ಭವಿಷ್ಯ ಹೇಳಬೇಕಾಗ್ಯದಿವಳೀಗ.
ಹೌದು, ಕೇಳ್ಯಾರ ಅದನ್ನ.
ಅದಕ್ಕೆ ಹೆಣ್ಮಗಳು ಈ ಸದ್ಲ ಸಜ ಗರ್ಭವತಿ ಇರ್ತಾರ ಅವ್ರ.
ಹೌದಲ್ರಿ.
ಅವಾಗ ಈಗಿನ ಕಾಲದಲ್ಲಿ TV scanning ಅದಾವ, ಚೆಕ್ ಮಾಡಿ ಇದು ಹಡಿತಾಳ ಇದು ಬಿಡ್ತಾರ ಅಂತ ಅದು ಸುದಕ್ಕೆ ನಿಷೇಧ ಅದ, ನೋಡಬಾರ್ದು ಅಂತ.
ಹೌದು ಹೌದು.
ಹಿಂದಕಿನ ಕಾಲದಲ್ಲಿ ಈಕಿ ಗಂಡ ಹಡಿತಾಳ ಹೆಣ್ಣು ಹಡಿತಾಳ ಅಂತ ಏನು ಕಾರಣದಿಂದ ಕಂಡು ಹಿಡಿದು ಹೇಳ್ತಿದ್ರು ಅಂತ ಪ್ರಶ್ನೆ ಕೇಳಾರ.
ಹೌದಲ್ರಿ, ಕೇಳ್ತಾರ.
ಈಗಿನ ಕಾಲದಲ್ಲಿ ಸರ್ಚ್ ಚೆಕ್ ಮಾಡ್ತಾರೆ, ಆಗಿನ ಕಾಲದಲ್ಲಿ ಹ್ಯಾಂಗೆ ಕಂಡು ಹಿಡಿತಿದ್ರು ದೊಡ್ಡ ದೊಡ್ಡ ವಿದ್ವಾಂಸ ಪಂಡಿತರು ಅನ್ನುವಂಥದ್ದು ಈಗೀಗ ವಿಷಯ ಹೇಳ್ತೀನಿ.
ಹೌದು
ನೀವಿಬ್ಬರು ಗುಜು ಗುಜು ಮಾತಾಡ್ಯಾರ, ಕೇಳ್ರಿ ನೀವು ವಿಷಯ ನಿಮ್ಮದು.
ಹೌದು.
ಏ ಹೆಣ್ಣ ಮಗಳು ಗರ್ಭವತಿ ಆದ ಸಮಯದಾಗ
ಅವಾಗ ಏನಾಗ್ತದ್ರಿ?
5-6 ತಿಂಗಳ ಗರ್ಭ ಈಕಿಗೆ ನಿಂತಾಗ
ಹೌದ್ರಿಪ್ಪ.
ಈಕಿ ತಳಗ ಕುಂತು ಎದ್ದು ಹೋಗು ಸಮಯದಾಗ ಮುಂದ ಜ್ಯೋತಿಷ್ಯಗಾರ ಕಂಡ ಹಿಡಿತಾನ ಹ್ಯಾಂಗ.
ಹಾ
ಹೆಣ್ಣ ಮಗಳು ತಳಗ ಕೂತು ಮೇಲೆ ಎದ್ದು ಹೋಗುವಾಗ ಬಲಗೈ ಊರಿ ಎದ್ರ ಗಂಡ ಹಡಿತಾಳಾವಾಗ.
ಜಿಯಾ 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 ಜಿ.
ಎಡಗೈ ಊರಿ ಮೇಲೆ ಎದ್ರ ಹೆಣ್ಣು ಹಡಿತಾಳ ನಿನ್ನಂಗ.
ಹೌದಲ್ರಿ.
ನಿನಗ ಸಂಶಯ ಬಂದ್ರ ಪರೀಕ್ಷೆ ಮಾಡ್ಕೋ ನಿನ್ನ ಊರಾಗ. ಇನ್ನ ನೀ ಏನು ಹಡಿಯುವುದಿಲ್ಲ, ಆಪರೇಷನ್ ಆಗ್ಯದ ನಿನಗ. ಓಣ್ಯಾಗ ಯಾರರೇ ಗರ್ಭ ಇದ್ರ ನೋಡ್ಕೋ ಆವಾಗ. ಸಂಶಯ ನಿನಗ ಬಂದರ ಸಂಶಯ ನಿವಾರಣೆ ಮಾಡಿಕೊಂಡು ಮತ್ತ ಫೋನ ಮಾಡು ನಮ್ಮ ಮಸಿಮಾಳೂರೀಗ.
ಜಿಯಾ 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 ಜಿ.
ಅದಕ್ಕೆ ಹೆಣ್ಣು ಮಗಳು ಗರ್ಭವತಿ ಇದ್ದಳಂದ್ರ ಬಲಗೈ ನೆಲಕ್ಕೆ ಊರಿ ಎದ್ದಳಂದ್ರ ಗಂಡ ಹಡಿತಾಳ, ಎಡಗೈ ಊರಿ ಎದ್ದಳಂದ್ರ ಹೆಣ್ಣು ಹಡಿತಾಳ.
ಹೌದಲ್ರಿ.
ಹೌದು.
ನಿನ್ನಂತರೂ ಆಪರೇಷನ್ ಆಗ್ಯದ, ನೀ ಏನು ಹಡಿಯಂಗಿಲ್ಲ.
ಹೌದಲ್ರಿ.
ಯಾರೇ ಗರ್ಭವತಿ ಇದ್ರೆ ನಿನ್ನ ಸಂಶಯ ಬಂದ್ರೆ ನೋಡ್ಕೊನಿ.
ಹೌದು.
ಇಲ್ರಿ ಸಾಹೇಬ್ರ, ನೀವು ಹೇಳಿದ್ದು ಸುಳ್ಳು ಐತೆ ಅಂದ್ರೆ ಮತ್ತೆ ಫೋನ್ ಮಾಡಿ ನಿನ್ನ ನಂಬರ್ ಕೊಡ್ತೀನಿ ನಾ.
ಇದು ಭಾರಿ ಮಾತದ್ರಿ.
ಹೌದು.
ಅದಕ್ಕೆ ಹೆಂಗೈತಿ ತಿಳ್ಕೊ, ಅದ್ರ ಲೆಕ್ಕ ಐತದು, ಲೇಖ ಪ್ರಕಾರ ಅದದು, ಗಾದೆ ಎಲ್ಲ ಲೇಖ ಅದದು. ಈ ಪ್ರಕಾರವಾಗಿ ಹಿಂದಕ್ಕೆ ವಿದ್ವಾಂಸ ಪಂಡಿತರು ಈ ಪ್ರಕಾರ ಕಂಡು ಹಿಡಿತಿದ್ರು. ಅದಕ್ಕೆ ಇದು ಮುಗಿದ ನಂತರ ಏನು ಕೇಳ್ತಾಳ?
ಮತ್ತೇನ್ ಕೇಳ್ತಾರ್ರಿ?
ಗಂಡಿನಲ್ಲಿ ಎಷ್ಟು ಜಾತಿ, ಹೆಣ್ಣಿನಲ್ಲಿ ಎಷ್ಟು ಜಾತಿಗಳದಾವು.
ಹೌದು ಹೌದು.
ಈ ಗಂಡ ಹೆಣ್ಣ ಎರಡೇ ಅದಾವಂತದ್ದು ಅಲ್ಲ, ಅದರಲ್ಲಿ ಪ್ರಕಾರಗಳನ್ನು ಬೇರೆ ಬೇರೆ ಇರ್ತಾವೆ. ಇವ್ರಿಗೆ ಒಂದು ಸ್ವಲ್ಪ ಎಬ್ಬಿಸಿ ಕಳಿಸ್ರಿ, ಇವರಿಗೆ ಯಾರೊಬ್ಬರ ಕಡೆ ಕಳಿಸ್ರಿ ಹೋಲಿ. ಒಳಗೆ ಮತ್ತೆ ಚೀರಬಾರ್ದಂತ ಈ ಕಡೆ ನಂಬರು ಬಂದು. ಅದಕ್ಕೆ ಅಕ್ಕಿ ಚೀರುದೇ ರಗಡಾಗ್ಯದ, ಮತ್ತೆ ಅವ ಅಂತ ಚೀರಬಾರ್ದು ಒಳಗೆ ಬಂದು.
ಹೌದಲ್ರಿ.
ಅದಕ್ಕೆ ಹೆಂಗೈತೆ ಅಂದ್ರೆ, ಈ ಗರ್ಭವತಿಯ ಇದ್ದಂಥ ಸಮಯದೊಳಗೆ ನಿನಗೆ ಪರೀಕ್ಷೆ ಮಾಡ್ಕೋ.
ಹ್ಯಾಂಗ ಆಗ್ತದ್ರಿ? ಹೌದು.
ಆದ್ರೆ ಇನ್ನು ಹೆಂಗೈತಪ್ಪ ಅಂದ್ರೆ ಈಕಿ ಪ್ರಶ್ನೆ ಕೇಳೋದು, ಈಕಿ ಹಡ್ಯಾಕಿ ಈಕಿನ ಪ್ರಶ್ನೆ ನಾವು ಹೇಳೋರು.
ಹೌದಲ್ರಿ.
ಇದು ಉಲ್ಟಾ ಹಾಕೋದಿಲ್ಲ ನಾ ಏನು ತಪ್ಪ?
ಇಲ್ಲ ಇಲ್ಲ, ಉಲ್ಟಾ.